ಮಾನ್ಯ ಪತ್ರಕರ್ತರಲ್ಲಿ ವಿನಂತಿ ಮಾಡ್ಕೊಳ್ಳೋದೇನೆಂದರೆ, ನಮ್ಮ ರೈತರು ತುಂಬ ಭಯಭೀತರಾಗಿ ಬದುಕುವಂಥ ಪರಿಸ್ಥಿತಿ ಬರ್ತಾ ಇದೆ. ಯಾಕಂದರೆ ಆಗಲೇ ಮಧ್ಯಾಹ್ನ ಮಧ್ಯಾಹ್ನ ಟೈಮು ಒಬ್ಬ ಉದ್ಯಮಿ ಲಂಕೇಶ್ ಅನ್ನೋರು ಆ ಗ್ರಾಮದ ಪಕ್ಕದಲ್ಲಿ ಹೊಂದ್ಕೊಂಡಿರ್ತಕ್ಕಂಥ ಏನು ಕಲ್ಲು ಗಣಿಗಾರಿಕೆ ಇದೆಯೋ ಅದನ್ನು ಸುಮಾರು ವರ್ಷಗಳಿಂದ ವಿರೋಧ ಮಾಡ್ಕೊಂಡು ಬರ್ತಾ ಇದ್ರು ಕೂಡ ಸರ್ಕಾರ ಅದಕ್ಕೆ ಪುಷ್ಟಿ ಕೊಟ್ಟು ಇವತ್ತೇನು ರಸ್ತೆ ಮಾಡಕ್ಕೆ ಹೊರಟಿದೆಯೋ ಬೇಡ ಅಂತ ಹೇಳಿದ್ದಕ್ಕೆ ಗನ್ಗಳು ತಕೊಂಡು ಶೂಟ್ಔಟ್ ಮಾಡ್ತಾರಂದ್ರೆ ಸರ್ಕಾರ ಇದೆಯಾ? ರೈತರು ಬದುಕಬೇಕಾ? ರೈತರು ಏನಾಗಬೇಕು ಅಂತ ಈ ಸರ್ಕಾರದಲ್ಲಿ ರೈತರು ಏನಾಗಬೇಕು ಅಂತ ನಡೀತಾ ಇದೆಯಾ ಅಂತ ನಮಗೆ ರೈತರಿಗೆ ಭಯಭೀತರಾಗಂಥ ಪರಿಸ್ಥಿತಿ ಉಂಟಾಗಿದೆ. ಆದ್ರಿಂದ ಏನು ಒಬ್ಬ ವಕೀಲರು ಅಷ್ಟು ದೂರದಲ್ಲಿ ನಿಂತ್ಕೊಂಡಿದ್ರು ಕೂಡ ಅವ್ರಿಗೆ ಹೋಗಿ ತಲೆಗೆ ಗನ್ನಿಡ್ತಾರೆ, ನಿಮ್ಮನ್ನ ಕೊಲೆ ಮಾಡ್ತೀವಿ ಅಂತ. ಇಬ್ಬರಿಗೆ ಶೂಟ್ಔಟ್ ಮಾಡ್ತಾರೆ. ಇಬ್ಬರು ಶೂಟ್ಔಟ್ ಮಾಡಿದಾಗ ಏನೋ ದೇವ್ರ ದಯ ಪ್ರಾಣಾಪಾಯದಿಂದ ಅವ್ರಿಗೆ ಪ್ರಾಣಾಪ ತಪ್ಪುತ್ತೆ. ಈ ತರ ನಡೀತಾ ಇರ್ತಕ್ಕಂಥ ರೌಡಿಸಮ್ ಆಂಧ್ರ ಸ್ಟೈಲಲ್ಲಿ ಒಂದು ಸಿನಿಮಾ ರೀತಿಯಲ್ಲಿ ಶೂಟ್ಔಟ್ ಮಾಡ್ತಾರೆ ಅಂದ್ರೆ ಸರ್ಕಾರ ಯಾವ ರೀತಿ ಅಂತ ನಮ್ಗೆ ಹೇಳಕ್ ಆಗ್ತಾ ಇಲ್ಲ. ದಯವಿಟ್ಟು ರೈತರು ಬದುಕಕ್ಕೆ ಒಂದು ಅವಕಾಶ ಕೊಡ್ಬೇಕಾದ್ರೆ ಇಂಥವ್ರನ್ನ ಮಟ್ಟ ಹಾಕ್ಬಿಡ್ಬೇಕು, ಇಂಥವ್ರನ್ನ ಗಡಿಪಾರು ಮಾಡಿ ಉಗ್ರವಾದ ಅವನು ಶಿಕ್ಷೆ ಕೊಡಬೇಕು ಅಂತ ಹೇಳ್ಬಿಟ್ಟು ತಮ್ಮಲ್ಲಿ ಮನವಿ ಮಾಡ್ಕೊಳ್ತೀನಿ. ಅದೇ ತರ ರಾಜ್ಯದ ಅಂತ ಏನ್ ನಮ್ಮ ರೈತರ ಮೇಲೆ ಹಲ್ಲೆ ಆಗಿದೆಯೋ ಇಡೀ ಇಪ್ಪತ್ನ ಇನ್ನೂರ ಇಪ್ಪತ್ನಾಲ್ಕು ಕ್ಷೇತ್ರಗಳಲ್ಲೂ ಕೂಡ ತಾಲೂಕು ಕೇಂದ್ರಗಳಲ್ಲಿ ಇವತ್ತು ಒಂದು ಪ್ರತಿಭಟನೆ ಮಾಡಿ ಒಂದು ತಾಲೂಕು ದಂಡಾಧಿಕಾರಿಗಳ ಮುಖಾಂತರ ಜಿಲ್ಲಾಧಿಕಾರಿಗಳಿಗೆ ಒಂದು ಮನವಿ ಕೊಟ್ಟು ಇಂಥವ್ರನ್ನ ಬೆಳೆಯಕ್ಕೆ ಬಿಡಬಾರ್ದು, ಬಿಟ್ಟರೆ ನಮ್ಮ ರೈತರ ಉಳಿಗಾಲ ಇಲ್ಲ ಅಂತ ಹೇಳ್ಬಿಟ್ಟು ತಮ್ಮ ಮುಖಾಂತರ ಒಂದು ಮನವಿ ಮಾಡ್ಕೊಳ್ತಾ ಇದ್ದೀನಿ.